ಏನು ನಾವು ಆವತ್ತಿಂದ ಹೇಳ್ತಾ ಇದ್ವಿ, ಬಿ ಜಿ ಎಮ್ ಎಲ್ ಅಲ್ಲಿ ಹನ್ನೆರಡು ಸಾವಿರ ಎಕರೆ ಲ್ಯಾಂಡ್ ಇದೆ ಅಂತ. B B G M L ಅಲ್ಲಿ ಹನ್ನೆರಡು ಸಾವಿರ ಎಕರೆ ಏನಿದೆಯೋ ಅದನ್ನ ನಾವು ಉಪಯೋಗಿಸ್ಕೋಬೇಕಂದ್ರೆ ನಾನು ಆವತ್ತಿಂದ ಒಂದೇ ಹೇಳ್ತಾ ಇದ್ದೀನಿ, ಏನು K I D B land acquire ಮಾಡು ನಮ್ಮ ಇವರು ಸ್ಟೇಟ್ ಗೌರ್ಮೆಂಟ್ ಅವ್ರು ಯಾವತ್ತೂ ಜೆ ಡಿ ಎಸ್ ಇಲ್ಲಾಂದ್ರೆ ಬಿ ಜೆ ಪಿ ನಾವು ಅದು ಮಾಡಿದ್ದೀವಿ ಅಂತ ನಾನು ಎಲ್ಲೂ ಮಾತಾಡಿಲ್ಲ. ಶಾಸಕರು, ಕೆಲವು ಶಾಸಕರು ಅದನ್ನ ಮಲ್ಲೇಶ್ ಅವರು ಮತ್ತೆ ಬಿಜೆಪಿ ಮುಖಂಡರು ಅದನ್ನ ನಾವು ಮಾಡಿದ್ದು ಅಂತ ಹೇಳ್ತಾರೆ. ನಾನು ಯಾವತ್ತೂ ಆ ಕೆ ಡಿ ಬಿ ಮತ್ತು ಎತ್ತೇ ಇಲ್ಲ. ನಾನು ಹೇಳ್ತಾ ಇರೋದು ಬರೀ ಒಂದೇ, ಏನು ಬಿ ಜಿ ಎಂ ಎಲ್ ಹನ್ನೆರಡು ಸಾವಿರ ಎಕರೆ ಇದೆಯೋ ಅದನ್ನ ಉಪಯೋಗಿಸ್ಕೊಂಡ್ರೆ, because it is a central government property, ಯಾವ್ದಾದ್ರು ಹೈ ಹೆವಿ ಇಂಡಸ್ಟ್ರೀಸ್ ಏನು ಇವಾಗ ಕುಮಾರಸ್ವಾಮಿ ಅವರು ಮಂತ್ರಿಗಳಾಗಿದ್ದಾರೋ ಆ ಒಂದು ಇಂಡಸ್ಟ್ರಿ ತಂದು ಮಾಡಬೇಕು ಅಂದ್ರೆ ಫ್ರಮ್ ಡಿಪಾರ್ಟ್ಮೆಂಟ್ ಆಫ್ ಮೈನಿಂಗ್ ಇಂದ, ಮಿನಿಸ್ಟ್ರಿ ಆಫ್ ಮೈನಿಂಗ್ ಇಂದ Ministry of Heavy Industries transfer ಆಗುತ್ತೆ ಹೊರತು ಬೇರೆ ಏನೂ ಇಲ್ಲ. ಅದು ಈಸಿಯಾಗಿ ಆಗುತ್ತೆ. ಇದು ಮಾತ್ರ ನಾವು ಮಾತಾಡ್ತಾ ಇದ್ದೀವಿ. ಏನು ನಾವು ಇವಾಗ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಅಂತ ಏನು ನಾನು ಆವತ್ತಿಂದ ಹೇಳ್ತಾ ಇದ್ದೀನಿ, ಯುವಕರಿಗೆ ಡಿಪ್ಲೊಮಾ ಆದರೂ ಆಗಲಿ, ಇವರು I T I ಆದರೂ ಆಗಲಿ ಅವ್ರಿಗಾಗುತ್ತೆ ಅಂತ. ನಾನು ಇವತ್ತು ಏನು ಆವತ್ತು ಹೆವಿ ಇಂಡಸ್ಟ್ರೀಸ್ ಸೆಕ್ರೆಟರಿ ಏನು ಬಂದಿದ್ರು ಆವಾಗ ಹೇಳಿದ್ದೀನಿ, ಯಾವುದು ಒಂದು ಯೂನಿಟ್ ಹಾಕಬೇಕು ಅಂತ ಯಾರಾದರೂ ಪ್ರಪೋಸಲ್ ಬಂದರೆ ದಯವಿಟ್ಟು ಫಸ್ಟು ನಮ್ದು ಕೋಲಾರ ಕ್ಷೇತ್ರದ ಕೆ ಜಿ ಎಫ್ ಅಲ್ಲಿ ten thousand acres is ready for use usage. ಅದ್ರ ಜೊತೆ ಏನು ನಾವು ಮೈಸೂರು ಬ್ಯಾಂಗ್ಳೂರ್ ಚೆನ್ನೈ ಕಾರಿಡಾರ್ ಇದೆಯೋ, it is adjacent to the existing land ಅಂತ ಕೂಡ ಹೇಳಿದ್ದೀನಿ. ಸೊ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗಲ್ಲ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಏನು ಪ್ರಾಬ್ಲಮ್ ಆಗಲ್ಲ, existing road is already there. ಚೆನ್ನೈಗೆ ಸುಮಾರು ನೂರು ಮೂ ನೂರೈವತ್ತು ನೂರವತ್ತು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬ್ಯಾಂಗ್ಳೂರ್ಗೆ ನಿಮಗೆ ಒಂದು ಅರವತ್ತು ಅರವತ್ತೈದು ಕಿಲೋಮೀಟರ್ ಆಗುತ್ತೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ದೀವಿ. ಬಟ್ ನಾನು ಆವತ್ತಿಂದ ನಾನು ಒಂದು ಎರಡು ಪ್ರೆಸ್ ಮೀಟಲ್ಲಿ ಅದು ಹೇಳಿದ್ದೀನಿ ನಾನು, ದಯವಿಟ್ಟು ಕೆ ಜಿ ಎಫ್ ಕ್ಷೇತ್ರನ they K G F ಟೌನ್ನ ಸ್ವಲ್ಪ ಬೇಗ ಡೆವಲಪ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಯಾಕಂದರೆ ಆಲಂಗೂರು ಶ್ರೀನಿವಾಸ್ ಅವರು ಇದ್ದಾಗ ಸ್ಪೆಷಲ್ ಸ್ಟೇಟಸ್ ಕೊಟ್ಟರು ಕೆ ಜಿ ಎಫ್ ಟೌನ್ಗೆ, ಅದನ್ನು ಉಪಯೋಗಿಸಿ ಬೇಗ ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿ ಅಂತ ಕೋಲಾರ ಕೆ ಜಿ ಎಫ್ ಟೌನ್ ಅಂತ ಕೇಳ್ತಾ ಇದ್ದೀನಿ. ಯಾಕೆಂದ್ರೆ ಯಾರಾದರೂ ಇಂಡಸ್ಟ್ರೀಸ್ ಮಾಡೋವಾಗ ಬಂದಾಗ ಇಂಜಿನಿಯರ್ಸ್ ಆದರೂ ಇರಲಿ, ಇಲ್ಲಾಂದ್ರೆ ಕನ್ಸ್ಟ್ರಕ್ಷನ್ಸ್ ವರ್ಕರ್ಸ್ ಆದರೂ ಇರಲಿ, ಅಡ್ಮಿನಿಸ್ಟ್ರೇಟಿವ್ ಯಾರಾದರೂ ಇದ್ದಾಗ ಅಲ್ಲಿ ಉಳ್ಕೊಳ್ಳೋಕ್ಕೆ ಸ್ವಲ್ಪ ಒಳ್ಳೆ ಮನೆಗಳು ಬೇಕಾಗುತ್ತೆ, ಒಳ್ಳೆ ಹೋಟೆಲ್ ಬೇಕಾಗುತ್ತೆ, ಫೆಸಿಲಿಟೀಸ್ ಬೇಕಾಗುತ್ತೆ. ಸೊ ಅದನ್ನೊಂದು ಮಾತ್ರ ನಾನು ಮ ಹೇಳ್ತಾ ಇದ್ದೀನಿ ಹೊರತು ಬೇರೆ K I D B land ಬಗ್ಗೆ ನಾನು ಇವತ್ತವರೆಗೂ ಎಲ್ಲೂ ಮಾತಾಡಿಲ್ಲ. ಅದು ಜೆ ಡಿ ಎಸ್ ಪಕ್ಷ, ಕುಮಾರಸ್ವಾಮಿ, ಬಿ ಜೆ ಪಿ ಅವ್ರು ಮಾಡಿದ್ದು ಅಂತಿಲ್ಲ. ಅದು ಏನು ತ್ರೀ ಹಂಡ್ರೆಡ್ ಏಕರ್ಸ್ ಟೌನ್ಶಿಪ್ ಏನು ಸ್ಯಾಂಕ್ಷನ್ ಆಗಿದೆಯೋ ಸ್ಟೇಟ್ ಗೌರ್ಮೆಂಟ್ ಅವ್ರು ತೊಗೊಂಡಿದ್ದಾರೋ, ಸಿಕ್ಸ್ ಹಂಡ್ರೆಡ್ ಏಕರ್ಸ್ ಏನು ಕೆ ಡಿ ಬಿ ಲ್ಯಾಂಡ್ ಆಗಿದೆಯೋ ಅದು ಕಾಂಗ್ರೆಸ್ ಅವ್ರು ಮಾಡಿರೋದು ಅಂತ ನಾನು ಹೇಳ್ತಾ ಇದ್ದೀನಿ ಹೊರತು ನಾವು ಮಾಡಿದ್ವಿ ಅಂತ ಎಲ್ಲೂ ಹೇಳಿಲ್ಲ. ಅದು ಅವ್ರದ್ದು ಸಾಧನೆ.
ಅಲ್ಲ, ನಿಮ್ಮ ಗಮನಕ್ಕೆ
ಆಗಿಲ್ಲ. ಸೊ ಅದಕ್ಕೆ ಡೈರೆಕ್ಟ್ ಟ್ರೈನ್ ಅದು ಆಗೋವರೆಗೂ ಕೋಲಾರ, ಬಂಗಾರಪೇಟೆ, ವೈಟ್ ಫೀಲ್ಡ್ ಇಲ್ಲಿಂದನೇ ಟ್ರೈನ್ ಒರಿಜಿನ್ ಆಗೋದು, ಇಲ್ಲಿಂದನೇ ಎಂಡ್ ಆಗಬೇಕು ಅಂತ ಹೇಳಿದ್ದೀವಿ. ಯಾಕೆ ಇಲ್ಲಿಂದ ಹೋಗಿ ಬಂಗಾರಪೇಟೆಯಲ್ಲಿ ಇಳಿದ್ಬಿಟ್ಟು ಮತ್ತೆ ನೀವು ಟ್ರೈನ್ ಹಿಡ್ಕೊಂಡು ಹೋಗಿ ಅಂದರೆ ಯಾರು ಅದು ಅಷ್ಟು ಈಸಿಯಾಗಿ ಅಕ್ಸೆಪ್ಟ್ ಮಾಡಲ್ಲ. ಸೊ ಇದೇ ಟ್ರೈನು ಅಲ್ಲವರೆಗೂ ಹೋಗಿ ಅಂತ ನಿನ್ನೆ ಒಂದು ಮನವಿ ಮಾಡಿದ್ದೀವಿ. ಅದನ್ನ ಮೇಲ್ ಮಾಡಿದ್ದಾರೆ ಆಲ್ರೆಡಿ, ಬಟ್ ನಾವು ಹಾರ್ಡ್ ಕಾಪಿ ಒಂದು ಕೊಡಬೇಕು ಅವ್ರಿಗೆ. ಸೊ ಅದೊಂದು ಪ್ರಸ್ತಾವ ನಿನ್ನೆ ಮಾಡಿದ್ದೀವಿ.
ಸರ್, ಲಾಸ್ಟ್ ಎರಡು
ನಾನು ಆ ಮಾವು ಮತ್ತು ಇದು ಹೋಗೋಕ್ಕೆ, ಟೊಮೆಟೊ ಹೋಗೋಕ್ಕೆ ಏ ಏನಾದರೂ ಕೂಲರ್ ಮತ್ತು ಎ ಸಿ ಕಂಪಾರ್ಟ್ಮೆಂಟ್ಸ್ ಕೊಡ್ತೀರಾ ಅಂತ ಕೇಳಿದ್ದೀನಿ.
ಟೊಮೆಟೊ
ಅದನ್ನೊಂದು ಲೆಟ್ರ್ ಬರೀರಿ ಅಂದಿದ್ರೆ ಅದಕ್ಕೆ, ಯಾಕಂದರೆ ಅದನ್ನು ನಾವು ನಮ್ಮ ಟ್ರೇಡರ್ಸ್ನು ಕೇಳಬೇಕಲ್ಲ, ಅವರು ಎಕ್ಸೆಪ್ಟ್ ಮಾಡಬೇಕಲ್ಲ ಅದು ಇದ್ರಲ್ಲಿ ಕಳ್ಸೋಕ್ಕೆ. ಬೇರೆ ಯಾವ್ದಾದ್ರು ಲಾರಿಗಳಲ್ಲಾದರೆ ಎಲ್ಲರೂ ಒಂದು ಲಾರಿ ಹಾಕಿ ಕಳಿಸ್ಬಿಟ್ರೆ ಅದೆಲ್ಲ ಅವ್ರಿಗೆ ಜವಾಬ್ದಾರಿ ಇರುತ್ತೆ. ಇವಾಗ ಇಲ್ಲಿ ಇದು ಕಳಿಸಿದಾಗ ಹಾಂ ಅದಕ್ಕೆ ಅವ್ರನ್ನೂ ಕೇಳಬೇಕಾಗುತ್ತೆ ಟ್ರೇಡರ್ಸ್.
ಪೆರಿಷಬಲ್ ಗುಡ್ಸ್ ಇದೆಲ್ಲ.
ಅದೆಲ್ಲ ಆದಮೇಲೆ ಅಕಸ್ಮಾತ್ ಅವ್ರು ಒಪ್ಕೊಂಡ್ರೆ ಆಮೇಲೆ ಡಿಪಾರ್ಟ್ಮೆಂಟ್ ಅವ್ರನ್ನ, ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರು ಮಾತಾಡಿ ಅದನ್ನು ಮಾಡಬೇಕಾಗುತ್ತೆ. ಅವ್ರಿಗೆ ಮೊಟ್ಟ ಮೊದಲ ಕೃತಜ್ಞತೆ ಹೇಳ್ತೀನಿ. ಮತ್ತು ಮಾಧ್ಯಮ ಮಿತ್ರ ಮಿತ್ರಗಳು ನೀವೆಲ್ಲ ಸೇರಿ ಒಂದು ಏನೋ ಒಂದು ಆ ಎಲೆಕ್ಷನ್ ಟೈಮಲ್ಲಿ ನೀವು ಒಂದು ಸಹಕಾರ ಕೊಟ್ಟಿದ್ದೀರ ಮತ್ತು ಅಡ್ವೈಸ್ ಏನೇನು ಕೊಡ್ತಾಯಿದ್ರು ಅದನ್ನೆಲ್ಲ ಒಳ್ಳೆಯದಾಗಿ ನಾನು ಸ್ವೀಕಾರ ಮಾಡಿ ನನ್ನ ಗೆಲುವಿಗೆ ನಿಮ್ಮ ಒಂದು ಪಾತ್ರ ಏನು ಒಂದು ದೊಡ್ಡ ಪಾತ್ರ ಇತ್ತೋ ಅದಕ್ಕೆ ನಿಮಗೂ ನಾನು ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ಮೂವತ್ತೈದು ವರ್ಷದಿಂದ ನಮ್ಮ ತಾಯಿಗೆ ಏನು ಒಂದು ಅನುಭವದಲ್ಲಿ ಅವ್ರು ಏನು ಮಾಡ್ಕೊಬಂದರು ಅದ್ರ ಜೊತೆ ನೀವು ಮಾಧ್ಯಮ ಮಿತ್ರಗಳು, ಎಲೆಕ್ಟ್ರಾನಿಕ್ ಮೀಡಿಯಾ ಆದರೂ ಆಗಲಿ, ಪ್ರೆಸ್ ಮೀಡಿಯಾ ಆದರೂ ಆಗಲಿ, ಅವ್ರಿಗೆ ಹೆಂಗೆ ಸಹಕಾರ ಕೊಟ್ಟಿದ್ದೀರೋ ಹಾಗೆ ನಮಗೂ ಕೊಟ್ಟು ಕೊಟ್ಟಿದ್ದೀರಾ. ಅದ್ರ ಜೊತೆ ಇನ್ನು ಐದು ವರ್ಷ ಏನು ನಾನು ಲೋಕಸಭಾ ಸದಸ್ಯನಾಗಿರ್ತೀನೋ ನಿಮ್ಮ ಅಡ್ವೈಸು ಮಿತ್ ನಿಮ್ಮ ಗೈಡೆನ್ಸ್ ನನಗೆ ಬೇಕು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲಿ ನಾವು ಎಡುತ್ತಾ ಇರ್ತೀವೋ ನಿಮ್ಮಂತಹ ಒಂದು ಮೀಡಿಯಾ ಪ್ರೆಸ್ ಅವರು ತಿದ್ದ ಹಕ್ಕು ನಿಮಗಿದೆ, ಹೇಳೋಕ್ಕೆ ಒಂದು ಅವಕಾಶ ನಿಮಗೂ ನಮ್ಮ ಜೊತೆ ಇರುತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡು ನಾನು ನಿಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದೀನಿ. ಆ ವಿಶ್ವಾಸ ನಾನು ಉಳಿಸ್ಕೊಳ್ಳೋಕ್ಕೆ ನಿಮ್ಮಿಂದ ಸಹಕಾರ ಭಾಳ ಬೇಕಾಗುತ್ತೆ ಅಂತ ಒಂದು ನಂಬಿಕೆ ನನಗಿದೆ. ಇವತ್ತು ಏನು ನಾನು ಈ ಪ್ರೆಸ್ ಮೀಟ್ ಏನು ಕರೆದಿದ್ದೀನೋ ನಿಮಗೆ ಕೃತಜ್ಞತೆ ಹೇಳೋಕ್ಕೆ ಈ ಕಾರ್ಯಕ್ರಮ ಕರೆದಿದ್ದೀವಿ. ನಿಮ್ಮ ಸಹಕಾರ ಬೇಕು ಅಂತ ಹೇಳೋಕ್ಕೆ ಏನೋ ಒಂದು ವಿಚಾರ ಹೇಳಬೇಕು ಅಂದರೆ, ಅಮ್ಮ ಒಂದು ಒಳ್ಳೆ ವಿಚಾರ ನೀನು ಮಾಡ್ತಾ ಇರೋದು, ಅದನ್ನು ಮಾಡು ಅಂತ ಹೇಳಿದಾಗ ನನಗೂ ಒಂದು ಸ್ವಲ್ಪ ಧೈರ್ಯ ಬಂತು. ಅಮ್ಮ ಅವರು ಒಂದು ಎರಡು ನಿಮಿಷ ಮಾತಾಡಿದ್ಮೇಲೆ ಆಮೇಲೆ ನಿಮ್ದೇನಾದರೂ ಕ್ವೆಶನ್. ಇದು ಇವಾಗ ನಮಗೆ ಸಮಯ ಭಾಳ ಕಡಿಮೆ ಇದೆ ಏನೋ, ಯಾಕಂದರೆ ಮೂ ಈ ಮೂವತ್ತು ದಿನದಲ್ಲಿ ಅಲ್ಲ ಏನು ಇದೆ, ಅದರಲ್ಲಿ ಇಪ್ಪತ್ತು ದಿನ ಡೆಲ್ಲಿಯಲ್ಲಿ ಆಗೋಯ್ತು.
ಅಲ್ಲ, ಇದಕ್ಕೆಲ್ಲ ಬಜೆಟ್ ಏನು ಬೇಕಾಗಿಲ್ಲ ನೀವು.
Press meet
ಏನೋ ಒಂದು ನಿಮ್ಮಂಥ ನಾಲೆಜಬಲ್ ಪರ್ಸನ್ಸ್ ಅಂತ ಏನಂತೀವೋ ನಾವು, ಪ್ರೆಸ್ ಅವರಾದರೂ ಆಗಲಿ, ಬೇರೆ ಮೀಡಿಯಾ ಅವರಾದರೂ, ಬೇರೆ ಮೀಡಿಯಾ ಅವರಾದರೂ ಆಗಲಿ, ಬೇರೆ ಎಜುಕೇಟೆಡ್ ಪರ್ಸನ್ಸ್ ನೀವು ಒಂದ್ಸತಿ ಕೂತ್ಕೊಂಡು ಇವೆಲ್ಲ ಮಾತಾಡಿ ಅದಾದ್ಮೇಲೆ ಡಿಸಿಷನ್ ತೊಗೋಬೇಕು ಅಂತ ನಾನೊಂದು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ನಾವು ಬರೋ ವಾರ ಮತ್ತೆ ಇಪ್ಪತ್ತನೇ ತಾರೀಕಿನ ಮತ್ತೆ ಸೆಷನ್ಸ್ ಇದಕ್ಕೆ ಹೋಗ್ಬೇಕು, ಬಜೆಟ್ ಸೆಷನ್.
press ಮೀಟಲ್ಲಿ ಏನಕ್ಕೆ?
ಆದರೆ ಈ ಟೈಮಲ್ಲಿ ಯಾವಾಗಾದರೂ ನಿಮ್ಮ ನೀವೇ ಒಂದು ಸಜೆಷನ್ ಮಾಡಿದ್ರೆ ಇವ್ರನ್ನೆಲ್ಲ ಒಂದು ಕೂತ್ಕೊಂಡು ಸೇರಿಸಿ ಮಾತಾಡಿ ಅಂದಾಗ, ಯಾಕಂದರೆ ಅಲ್ಲಿ ಮೂರು ವಾರ ನಾವು ಕೂತ್ಕೊಂಡಾಗ ನಮಗೂ ಟೈಮ್ ಇರುತ್ತೆ. ಆ ಇದರಲ್ಲಿ ನೀವು ಸೋಮವಾರ ಮಂಗಳವಾರ ಯಾವಾಗಲಾದ್ರೂ ಒಂದು ಟೈಮ್ ಕೊಟ್ಟರೆ ಎಲ್ಲರನ್ನೂ ಕೂತ್ಕೊಂಡು ಏನೇನು ಪ್ರಾಜೆಕ್ಟ್ಸ್ ಮಾಡ್ಬೋದು ಹಿಂಗೆ ನಾವಂತೆ ಆವಾಗ ಅಲ್ಲಿ ನಮಗೆ ಮಾತಾಡೋಕ್ಕೆ ಈಸಿ ಇರುತ್ತೆ. ಯಾಕೆ ನಾನು ಒಬ್ಬನೇ ಮಾತಾಡೋಕೆ ಹೋದರೆ my way of thinking will be limited. ಜಾಸ್ತಿ ಜನ ಮಾತಾಡಿದಾಗ ಇದಾಗುತ್ತೆ. ಅದನ್ನೊಂದು ಮಾಡ್ತೀನಿ, ಮಾಡಬೇಕು ಅಂದ್ಕೊಂಡು ಇದ್ದೀನಿ. ಆವಾಗ ನೀವು ಹೇಳಿದಾಗ ಈ ಈ ಇವಾಗೇನು ಇವಾಗ ರೈಲ್ವೆ ಲೈನ್ ಹೇಳಿದ್ರು ಅದು, ಬಟ್ ಅವ್ರು ನೆನ್ನೆ ಏನೇನು ಹೇಳಿದ್ರಂತೆ, ನೀವು ಗೂಡ್ಸ್ ಟ್ರೈನ್ ಹಾಕ್ತಾರೆ ಅಂತ. ಸೊ ಆ ಗೂಡ್ಸ್ ಟ್ರೈನ್ ಹಾಕಿದಾಗ ಅವ್ರಿಗೆ ಹೇಳಿದೆ, ಅದರಲ್ಲಿ ಏನಾದರೂ ಎ ಸಿ ಕಂಪಾರ್ಟ್ಮೆಂಟ್ಸ್ ಕೊಡ್ತೀರಾ ಈ ಟೊಮೆಟೊ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ, because when it is good tomato transport ಮಾಡೋಕ್ಕೆ ಇಲ್ಲ ಪೆಟ್ರೋಲ್ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಏನಾದರೂ ಒಂದು ಅವಕಾಶ ಮಾಡಿಕೊಡ್ತೀರಾ ಅಂತ ಕೇಳಿದ್ರು. ಅದು ಎಲ್ಲ ನೀವು ರೈಟಿಂಗಲ್ಲಿ ಕೊಡಿ ಸರ್, ನೀವು ರೈಟಿಂಗಲ್ಲಿ ಕೊಟ್ಟಾಗ we will put it forward. ಆ ಏನು ಇದು ಬರುತ್ತೋ ನೀವು ಡೆಲ್ಲಿಯಲ್ಲಿ ಇದ್ದಾಗ ಮಾತಾಡ್ಬೇಕು ಅಂತ ಹೇಳಿದ್ರು. ಯಾಕಂದರೆ ಇವಾಗ ಟೊಮೆಟೊ ಇಲ್ಲಿಂದ ನಾಸಿಕ್ಕು ಹೋಗುತ್ತೆ, ಒರಿಸ್ಸಾ, ವೆಸ್ಟ್ ಬೆಂಗಾಲು, ಬಾಂಗ್ಲಾದೇಶಕ್ಕೆ ಹೋಗುತ್ತೆ. ಅದೇನಾದರೂ ಆಗುತ್ತಾ ಅಂತ ನೋಡೋಣ. ಯಾಕಂದರೆ ಅದು ನಮ್ಮ ಇವ್ರನ್ನೂ ಮಾತಾಡಬೇಕಾಗುತ್ತೆ, ನಮ್ಮ ಟ್ರೇಡರ್ಸ್ನಲ್ಲಿ. ಯಾಕಂದರೆ ಆ ವ್ಯವಸ್ಥೆಗೆ ಅವರು ಅಡಾಪ್ಟ್ ಆಗಬೇಕು. ಅಡಾಪ್ಟ್ ಆಗಬೇಕಂದ್ರೆ ಅದು ಅವ್ರದ್ದು ಹೆಂಗೆ ಲಾಜಿಸ್ಟಿಕ್ಸ್ ಹೆಂಗೆ ಆಗಬೇಕು ಅಂತ ಅದು ಒಂದು ಮಾಡ್ಬೇಕು. ಸೊ ಈ ವಿಚಾರದಲ್ಲಿ ಆ ರೈಲ್ವೆ.
ಇಷ್ಟೊತ್ತು ಮಲ್ಲೇಶು ಮಗ ಹೇಳ್ದಾಗೆ ನೀವೆಲ್ಲ ಲೋಕಸಭಾ ಚುನಾವಣೆಯಲ್ಲಿ ಮತ್ತು ನನಗೆ ತೊಂಬತ್ತೈದರಿಂದ ನೈಂಟಿ ಫೈವಿಂದ ಇದುವರೆಗೂ ಎರಡು ಸಾರಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ, ಮೂರು ಸಾರಿ ಜಿಲ್ಲಾ ಪಂಚಾಯತ್ ಮೆಂಬರಾಗಿ, ಮತ್ತು ನೈಂಟಿ ನೈನಲ್ಲಿ ಪಾರ್ಲಿಮೆಂಟಿಗೆ ನಿಂತಾಗ ಮತ್ತು ಎಲ್ಲ ವಿಧದಲ್ಲೂ ಸಹ ಬರೀ ಎಲೆಕ್ಷನ್ ಟೈಮೆಲ್ಲ ಒಂದು ರೀತಿಯ ಪ್ರೀತಿ, ವಿಶ್ವಾಸ ಎಲ್ಲ ನನ್ನ ಮೇಲೆ ಇಟ್ಟು ನೀವು ಮೂವತ್ತು ವರ್ಷದಿಂದ ನನಗೆ ಸಹಕಾರ ಕೊಟ್ಟಿದ್ದೀರ. ಅದೇ ರೀತಿ ಈಗ ಮಲ್ಲೇಶು ಎರಡು ಸಾರಿ ಬಂಗಾರಪೇಟೆಯಲ್ಲಿರ್ಬೋದು, ಈಗ ಲೋಕಸಭೆ ಚುನಾವಣೆಯಲ್ಲಿರ್ಬೋದು, ನೀವೆಲ್ಲರೂ ಹೆಚ್ಚಿನ ಸಹಕಾರ ಕೊಟ್ಟಿದ್ದೀರಾ. ಅದೇ ರೀತಿ ಇನ್ನೂ ಮುಂದುವರಿಯಲಿ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ನಮ್ಮ ಮೇಲಿರ್ತಕ್ಕಂಥ ನಂಬಿಕೆಯನ್ನು ನಾನು ಯಾವ ರೀತಿ ಮೂವತ್ತು ವರ್ಷದಿಂದ ನಿಮ್ಮ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನು ಉಳಿಸ್ಕೊಂಡಿದ್ದೀನೋ ಅದೇ ರೀತಿ ಇವಾಗ ಮಲ್ಲೇಶು ಸಹ ಮುಂದಕ್ಕೆ ನಿಮ್ಮೆಲ್ಲರ ಸಹಕಾರದಿಂದ ಇನ್ನು ಐದು ವರ್ಷ ಇರ್ತಕ್ಕಂಥ ಲೋಕಸಭಾ ಸದಸ್ಯನಾಗಿ ಹೆಚ್ಚಿನ ಜನಗಳ ಮತ್ತು ಈ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಕಷ್ಟ ಸುಖಗಳನ್ನು ಮತ್ತು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ಕೇಳ್ತೀನಿ. ಮುಂದಕ್ಕೂ ಸಹ ಇದೇ ರೀತಿ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ.